ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆಯಲ್ಲಿ ಪ್ರತಿದಿನ ಸಚೇತನ ಅಂತಕ್ಕಂಥ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿದಿನ ಬೇರೆ ಬೇರೆ ವಿಷಯಗಳ ಬಗ್ಗೆ ಮೊದಲೇ ಕ್ಯಾಲೆಂಡರ್ನಲ್ಲಿ ಸೂಚಿಸಿರುತ್ತಾರೆ. ಆ ರೀತಿ ಮೊನ್ನೆ ಭಾನುವಾರ ಮಕ್ಕಳಿಗೆ ಸಚೇತನದ ಕಾರ್ಯಕ್ರಮದ ಭಾಗವಾಗಿ ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ಎನ್ನುವ ವಿಷಯವನ್ನು ನೀಡಲಾಗಿತ್ತು. ಅಂತಂದರೆ ಮಕ್ಕಳು ರಜೆಯಲ್ಲಿ ತಮ್ಮ ಪೇರೆಂಟ್ಸ್ ಜೊತೆ ಅವರು ಸಾರ್ವಜನಿಕ ಗ್ರಂಥಾಲಯಕ್ಕೆ ಹೋಗಿ ಗ್ರಂಥಾಲಯವನ್ನು ನೋಡ್ಕೊಂಡು ಬರಬೇಕು, ಅಲ್ಲಿಯ ಪರಿಸರವನ್ನು ನೋಡಬೇಕು, ಅಲ್ಲಿ ಪುಸ್ತಕಗಳನ್ನು ನೋಡಬೇಕು. ಆ ಮೂಲಕ ಅವರಿಗೆ ಪಠ್ಯೇತರ ಪುಸ್ತಕಗಳನ್ನು ಓದಲು ಪ್ರೇರಣೆ ಆಗಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ಇದಕ್ಕಿಂತ ಮುಂಚೆ ನನ್ನ ಶಾಲಾ ಗ್ರಂಥಾಲಯ ಅಂತಕ್ಕಂಥ ವಿಷಯವನ್ನು ನೀಡಲಾಗಿತ್ತು. ನಮ್ಮ ಶಾಲೆಯಲ್ಲಿ ತುಂಬ ಉತ್ತಮವಾದ ಗ್ರಂಥಾಲಯ ಸೌಲಭ್ಯ ಇದೆ. ಅದೇ ರೀತಿ ಶಾಲೆಯಲ್ಲಿ ಚಿಕ್ಕ ಪ್ರಮಾಣದಲ್ಲಿರ್ತಕ್ಕಂತಹ ಗ್ರಂಥಾಲಯ ಸಾರ್ವಜನಿಕವಾಗಿ ತಾಲೂಕಾ ಮಟ್ಟದಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಅವರು ನೋಡಬೇಕು ಅನ್ನೋದು ನಂದು ಸಹ ಆಸೆ ಆಗಿತ್ತು. ಮಕ್ಕಳಿಗೆ ಮೊದಲೇ ಮಾಹಿತಿ ನೀಡಿದ್ವಿ, ನಾಳೆ ರಜೆ ಇದೆ, ನೀವು ನಿಮ್ಮ ಪೇರೆಂಟ್ಸ್ ಜೊತೆ ಮುದ್ದೇಬಿಹಾಳಕ್ಕೆ ಹೋದಾಗ ನೀವು ಅಲ್ಲಿ ಇರ್ತಕ್ಕಂಥ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಅಂತ ಹೇಳಿದ್ವಿ. ಅಥವಾ ಗ್ರಾಮ ಪಂಚಾಯಿತಿ ಆದ ಮಡಿಕೇಶ್ವರಕ್ಕೆ ಹೋದಾಗಲೂ ಸಹ ನೀವು ಅಲ್ಲಿ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಅಲ್ಲಿಯ ಚಟುವಟಿಕೆಗಳನ್ನು ಗಮನಿಸ್ರಿ ಅಂತ ಮಾಹಿತಿ ನೀಡಿದ್ವಿ. ಕೆಲವೊಂದು ಮಕ್ಕಳು ಗ್ರಂಥಾಲಯಕ್ಕೆ ಭೇಟಿ ನೀಡಿದ್ರು, ಅಲ್ಲಿ ಅನುಭವಗಳನ್ನು ನಮ್ಮ ಜೊತೆ ಶೇರ್ ಮಾಡಿದರು. ಇನ್ನು ಕೆಲವು ಮಕ್ಕಳು ಮುಂಚೆನೇ ತಾವು ಬೇರೆ ಬೇರೆ ಕಡೆ ರಜೆಗೆ ಹೋದಾಗ ನೋಡಿದಂತಹ ಗ್ರಂಥಾಲಯಗಳನ್ನು ಸಹಿತ ಅಲ್ಲಿ ಅಲ್ಲಿಯ ಪರಿಸರದ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ರು. ಆದರೆ ಕೆಲವು ಮಕ್ಕಳಿಗೆ ಹೋಗೋಕ್ಕಾಗಿರಲಿಲ್ಲ. ಎಷ್ಟು ಹತ್ತತ್ರ ಒಂದು ತಿಂಗಳು ಆಗ್ತಾ ಬಂದರು ಅವ್ರಿಗೆ ಆ ಗ್ರಂಥಾಲಯಕ್ಕೆ ಹೋಗೋಕ್ಕಾಗಿರಲಿಲ್ಲ. ಅವರು ಮೇಡಮ್ ನಾವು ನೋಡಿಲ್ಲ ನೋಡಿಲ್ಲ ಅನ್ನೋಕ್ಕೆ ಶುರು ಮಾಡಿದಾಗ ನಾನು ಆಯ್ತಪ್ಪ ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ನಮ್ಮದು ಮೇಡಮ್ ಇಲ್ಲಿ ಮುದ್ದೇಬಿಹಾಳದಲ್ಲಿ ಗ್ರಂಥಪಾಲಕರಾದಂತಹ ಅಂಬಿಕಾ ಮೇಡಮ್ ಅವ್ರಿಗೆ ಫೋನ್ ಮಾಡಿ, ಮೇಡಮ್ ಈ ಥರ ನಮ್ಮ ಶಾಲೆ ಮಕ್ಕಳಿಗೆ ಒಂದು ಗ್ರಂಥಾಲಯ ಭೇಟಿ ಅಂತಕ್ಕಂಥ ಚಟುವಟಿಕೆ ಇದೆ, ಅವ್ರು ಬರೋಕ್ಕಾಗ್ತಿಲ್ಲ, ನಾನು ನಿಮ್ಮ ಲೈಬ್ರರಿಯಲ್ಲಿ ಫೋಟೋ ವಿಡಿಯೋ ಮಾಡ್ಬೋದಾ ಅಂತ ಕೇಳಿಕೊಂಡೆ. ಅವರು ತುಂಬ ಸಂತಸದಿಂದ ನನ್ನ ಮನವಿಗೆ ಸ್ಪಂದಿಸಿದರು. ಅದೇ ಥರ ನಾನು ಹೋದಾಗ ಬಹಳ ಉತ್ತಮ ರೀತಿಯಲ್ಲಿ ನನಗೆ ಸ್ಪಂದನೆ ಮಾಡಿದರು. ಅಲ್ಲಿರ್ತಕ್ಕಂತಹ ಎಲ್ಲ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇನ್ನು ನಮ್ಮ ಶಾಲೆಯಲ್ಲಿ ಗ್ರಂಥಾಲಯ ಇದೆ. ನಮ್ಮ ಗ್ರಂಥಾಲಯಕ್ಕೂ ಮತ್ತು ಅಲ್ಲಿರ್ತಕ್ಕಂಥ ಗ್ರಂಥಾಲಯಕ್ಕೂ ದೊ ಬಹಳ ವ್ಯತ್ಯಾಸ ಇತ್ತು. ಇದು ಬ ಚಿಕ್ಕ ಗ್ರಂಥಾಲಯ ನಮ್ಮ ಶಾಲೆದು. ಅಂದರೆ ಹತ್ತತ್ರ ನಮ್ಮಲ್ಲಿನೂ ಒಂದು ಐದುನೂರು ಪುಸ್ತಕಗಳಿವೆ. ಆದರೆ ಮುದ್ದೇಬಿಹಾಳದಲ್ಲಿ ತಾಲೂಕಾ ಗ್ರಂಥಾಲಯದಲ್ಲಿ ಸುಮಾರು ಒಂದು ಐದರಿಂದ ಹತ್ತು ಸಾವಿರ ಪುಸ್ತಕಗಳ ಸಂಗ್ರಹ ಇದೆ.
ಈ ಲೈಬ್ರರಿ ಶುರುವಾಗಿದ್ದು ಮೂವತ್ತು ವರ್ಷಗಳ ಹಿಂದೆ ಅಂತ ಅಂಬಿಕಾ ಮೇಡಮ್ ಅವರು ಹೇಳಿದರು. ಲೈಬ್ರರಿ ಮುದ್ದೇಬಿಹಾಳದ ಮುದ್ದೇಬಿಹಾಳದ ಬಸವೇಶ್ವರ ಸರ್ಕಲ್ನಿಂದ ಆಲ್ಮಟ್ಟಿ ಆಲ್ಮಟ್ಟಿಗೆ ಹೋಗುವ ರಸ್ತೆಯಲ್ಲಿ ಇದು ಬರುತ್ತೆ. ತುಂಬ ದೊಡ್ಡದಾದ ಕಟ್ಟಡವನ್ನು ಇದು ಹೊಂದಿದೆ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂತಹ ಈ ಲೈಬ್ರರಿ ಇಂದು ಸಾವಿರಾರು ಮಕ್ಕಳಿಗೆ ಜ್ಞಾನ ದಾಸೋಹವನ್ನು ನೀಡ್ತಾ ಇದೆ. ನಾನು ಲೈಬ್ರರಿ ಹೋದಾಗ ನನಗೆ ತುಂಬ ಖುಷಿ ಆಯಿತು. ಕಳೆದ ಸಾರಿ ಹೋದಾಗೂ ನೋಡಿದ್ದೆ, ಆದರೆ ಅವತ್ತು ನಾವು ಹೋದಾಗ ಭಾನುವಾರ ಇತ್ತು. ಆದರೆ ಮೊನ್ನೆ ಹೋದಾಗ ನಾನು ನನ್ನ ಶಾಲೆಯ ಅವಧಿಯನ್ನು ಮುಗಿಸ್ಕೊಂಡು ಸಂಜೆ ಹೋಗಿದ್ದೆ. ಆದರೂ ಸಹಿತ ಲೈಬ್ರರಿಯಲ್ಲಿ ತುಂಬ ಜನ, ಲೈಬ್ರರಿ ಫುಲ್ ತುಂಬಿಟ್ಟಿತ್ತು. ಎಲ್ಲ ಕಾಲೇಜ್ ಮಕ್ಕಳು, ಆಮೇಲೆ ಹಿರಿಯರು ಎಲ್ಲರೂ ಲೈಬ್ರರಿಯಲ್ಲಿದ್ದರು. ಹಿರಿಯರು ಪತ್ರಿಕೆಗಳನ್ನು, ಮ್ಯಾಗ್ಝಿನ್ಗಳನ್ನು ಓದ್ತಾ ಇದ್ದರು. ಕಾಲೇಜಿನ ಮಕ್ಕಳು ತಮ್ಮ ಅಧ್ಯಯನಕ್ಕೆ ಸಂಬಂಧಿಸಿದಂತಹ ಪೂರಕ ಮಾಹಿತಿ ಬೇಕು ಅಂತ ಅವರು ಅನೇಕ ಪುಸ್ತಕಗಳನ್ನು ಹುಡುಕ್ತಾ ಇದ್ರು. ಅನೇಕ ಮಕ್ಕಳು ಬರಿತಾ ಕೂತಿದ್ರು. ಅಲ್ಲಿ ಇರ್ತಕ್ಕಂತಹ ಆಸನ ಚ ಕುರ್ಚಿ ಆಸನ ವ್ಯವಸ್ಥೆ ಸಾಲದೆ ಸುಮಾರು ವಿದ್ಯಾರ್ಥಿಗಳು ಅಲ್ಲಿ ಪುಸ್ತಕಗಳ ರ್ಯಾಕ್ಗಳ ಮಧ್ಯೆ ಕೂತ್ಕೊಂಡು ಚರ್ಚೆ ಮಾಡ್ತಾ, ಮೆಲುದನಿಯಲ್ಲಿ ಚರ್ಚೆ ಮಾಡ್ತಾ ಅನೇಕ ಮಾಹಿತಿಗಳನ್ನು ನೋಟ್ ಮಾಡ್ಕೋತಾ ಇದ್ದರು. ಅದೇ ರೀತಿ ಇಲ್ಲಿ ಸ್ತ್ರೀಯರಿಗೆ, ಹುಡುಗಿಯ ಸ್ತ್ರೀಯರಿಗೆ ಇಲ್ಲಿ ಬೇರೆ ರೀತಿಯ ಆಸನ, ಒಂದು ಕಡೆ ಆಸನ ವ್ಯವಸ್ಥೆ ಇದೆ. ಅದೇ ರೀತಿ ಪುರುಷರಿಗೆ ಇನ್ನೊಂದು ಕಡೆ ಆಸನ ವ್ಯವಸ್ಥೆ ಇದೆ. ಮತ್ತು ಬಹಳ ಜನ ಇದ್ದಾಗ ತಮಗೆ ಎಲ್ಲಿ ಸ್ಥಳಾವಕಾಶ ಸಿಗುತ್ತೋ ಅಲ್ಲಿ ಅಲ್ಲಿ ಕುಳಿತುಕೊಂಡು ಅಲ್ಲಿ ಎಲ್ಲರೂ ಅಧ್ಯಯನವನ್ನು ಮಾಡ್ತಾ ಇದ್ರು. ಇಲ್ಲಿ ಕತೆ, ಕವನ, ಕಾದಂಬರಿ, ಹಾಸ್ಯ, ಚುಟುಕು, ಪ್ರಬಂಧ ಪುಸ್ತಕಗಳು, ಕತೆ ಪುಸ್ತಕಗಳು, ಅದೇ ರೀತಿ ವಿಶ್ವಕೋಶಗಳು, ಮಾಹಿತಿ ಕೋಶಗಳು, ಆಮೇಲೆ ಅನೇಕ ಜನರಲ್ ನಾಲೆಜಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು, ಆಮೇಲೆ ಅನೇಕ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಪ್ರಕಟವಾದಂತಹ ನೂರಾರು ಪುಸ್ತಕಗಳು ಇಲ್ಲಿ ಇದ್ವು. ಆ ಆನಂತರ ಇಲ್ಲಿ ಇಂದಿನ ಯುವ ಜನತೆ ಜನತೆಗೆ ಅತ್ಯಂತ ಅವಶ್ಯಕವಾಗಿ ಬೇಕಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತಹ ಸಾವಿರಾರು ಪುಸ್ತಕಗಳ ಸಂಗ್ರಹ ಇಲ್ಲಿ ಇದೆ ಅನ್ನೋದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಅನೇಕ ಪುಸ್ತಕಗಳು, ಸಾಮಾನ್ಯ ಜ್ಞಾನದ ಪುಸ್ತಕಗಳು, P D O C E ಟಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು, ಕಾಲೇಜ್ ಲೆಕ್ಚರ್ಗೆ ಸಂಬಂಧಪಟ್ಟಂತಹ ಪುಸ್ತಕಗಳು, ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು, ಮನೋಸಾಮರ್ಥ್ಯದ ಪುಸ್ತಕಗಳು, ಈ ರೀತಿ ಅನೇಕ ವಿಧದ ಪುಸ್ತಕಗಳು ಇಲ್ಲಿ ಇರ್ಬೋದು. ಆಮೇಲೆ ಇಲ್ಲಿ ಎಲ್ಲ ದಿನಪತ್ರಿಕೆಗಳು ಪ್ರತಿನಿತ್ಯ ಬರ್ತವೆ. ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿ, ಸಂಯುಕ್ತ ಕರ್ನಾಟಕ, ಕನ್ನಡಪ್ರಭ, ಉದಯವಾಣಿ, ಎಲ್ಲ ಪುಸ್ತಕಗಳು ಇಲ್ಲಿ ಪ್ರತಿನಿತ್ಯ ಬರ್ತವೆ. ಅದೇ ರೀತಿ ವೀಕ್ಲಿ ಮ್ಯಾಗ್ಝಿನ್ಸ್ ಸುಧಾ, ಮಯೂರ ಅವು ಬರ್ತವೆ. ಆಮೇಲೆ ಮಂತ್ಲಿ ಮ್ಯಾಗ್ ಮಂತ್ಲಿ ಮ್ಯಾಗ ಮ್ಯಾಗ್ಝಿನ್ಸು ಕರ್ಮವೀರ, ಆಮೇಲೆ ಸ್ಪರ್ಧಾ ಸ್ಫೂರ್ತಿ, ಈ ರೀತಿ ಅನೇಕ ಮ್ಯಾಗ್ಝಿನ್ಗಳನ್ನು ಇಲ್ಲಿ ನಾವು ನೋಡಬಹುದು. ಇಲ್ಲಿ ಮೊದಲನೇದಾಗಿ ಇಲ್ಲಿ ಹೋದ ತಕ್ಷಣ ಇಲ್ಲಿ ಮೊದಲು ಸ್ವಚ್ಛತೆಗೆ ತುಂಬ ಆದ್ಯತೆಯನ್ನು ನೀಡಿದ್ದಾರೆ. ಹೋದ ತಕ್ಷಣ ನಮಗೆ ಬಹಳ ಕಂಫರ್ಟ್ ಫೀಲ್ ಬರುತ್ತೆ. ಬಹಳ ಅಚ್ಚುಕಟ್ಟಾದ ಆಸನ ವ್ಯವಸ್ಥೆ, ಬಹಳ ಸ್ವಚ್ಛವಾದಂತಹ ಒಳಾಂಗಣ ವಿನ್ಯಾಸ. ಆಮೇಲೆ ಹೋದ ತಕ್ಷಣವೇ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲದೇ ಇದ್ರೂ ನಿಂತ್ಕೊಂಡು ಓದೋದಕ್ಕೆ, ಪೇಪರ್ಗಳನ್ನೆಲ್ಲ ಓದೋದಕ್ಕೆ ಸ್ಟ್ಯಾಂಡಿಂಗ್ ರ್ಯಾಕ್ಗಳಿದ್ದಾವೆ. ಕುಡಿಯುವ ಶುದ್ಧ ನೀರಿನ ವ್ಯವಸ್ಥೆ ಇದೆ, ಶೌಚಾಲಯ ವ್ಯವಸ್ಥೆ ಇದೆ. ಈ ರೀತಿ ಗ್ರಂಥಾಲಯ ಬಹಳ ಅಚ್ಚುಕಟ್ಟಾದ ನಿರ್ವಹಣೆಯೊಂದಿಗೆ ಉತ್ತಮ ಸೌಲಭ್ಯಗಳನ್ನು ಇಲ್ಲಿ ಹೊಂದಿದೆ ಅಂತ ಹೇಳೋಕ್ಕೆ ತುಂಬ ಖುಷಿ ಆಯಿತು. ಆಮೇಲೆ ಈ ಗ ಈ ಗ್ರಂಥಾಲಯಕ್ಕೆ ಮುಖ್ಯವಾಗಿ ನಮಗೆ ಅಲ್ಲಿ ಕುತ್ಕೊಂಡು ಅನೇಕ ಪುಸ್ತಕಗಳನ್ನು ಓದ್ಬೋದು. ಮನೆಗೆ ನಾವು ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತಂದರೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ನಾವು. ಅಂತಂದರೆ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಮೂರು ಬುಕ್ಸು ಮನೆಗೆ ಒಯ್ಯೋಕ್ಕೆ ಅಲೋ ಮಾಡ್ತಾರೆ. ಒನ್ ಫಿಫ್ಟಿ ರುಪೀಸ್ ಕೊಟ್ಟರೆ ಎರಡು ಬುಕ್ಸ್ ಮನೆಗೆ ಒಯ್ಯೋಕ್ಕೆ ಅಲೋ ಮಾಡ್ತಾರೆ. ಹಂಡ್ರೆಡ್ ರುಪೀಸ್ ಕೊಟ್ಟರೆ ಒನ್ ಬುಕ್ ಮನೆಗೆ ಒಯ್ಯೋಕ್ಕೆ ಅಲೋ ಮಾಡ್ತಾರೆ. ಒನ್ ವೀಕಲ್ಲಿ ಆ ಬುಕ್ಕನ್ನು ಓದಿ ಓದಿ ರಿಟರ್ನ್ ಮಾಡಬೇಕು. ಮತ್ತು ನಮಗೆ ಅವಶ್ಯ ಇರ್ತಕ್ಕಂಥ ಪುಸ್ತಕವನ್ನು ನಾವು ತಗೋಬೋದಲ್ಲಿ. ಕೆಲವು ದಿನಗಳಾದಮೇಲೆ ಏನೋ ಕಾರಣಕ್ಕೆ ನಾನು ಬೇರೆ ಕಡೆ ಹೋಗ್ತೀನಿ, ಈ ಲೈ ಈ ಲೈಬ್ರರಿ ಮೆಂಬರ್ಶಿಪ್ ಬೇಡ ನನಗೆ ಅಂದರೂ ಸಹಿತ ಅದಕ್ಕೂ ಅವಕಾಶವನ್ನು ಇದೆ. ನಾವು ಮೆಂಬರ್ಶಿಪ್ ಬೇಡ, ಕ್ಯಾನ್ಸಲ್ ಮಾಡಿ ಅಂತ ಹೇಳಿದರೆ ಆ ದುಡ್ಡನ್ನು ರೀಫಂಡ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಇರ್ತಕ್ಕಂತಹ ಅಂಬಿಕಾ ಮೇಡಮ್ಮು ಮತ್ತು ಅವ್ರ ಜೊತೆ ಇರ್ತಕ್ಕಂಥ ಇತರ ಸಿಬ್ಬಂದಿಗಳಾದಂಥ ಹುಸೇನ್ ಪಿಂಜಾರ್ ಸರು, ಶಂಕರಗೌಡ ಪಾಟೀಲ್ ಸರು ಬಹಳ ಅಲ್ಲಿ ಬರ್ತಕ್ಕಂಥ ಓದುಗರ ಜೊತೆ ತುಂಬ ಆತ್ಮೀಯವಾಗಿ ಸ್ನೇಹಪರತೆಯಿಂದ ಅವರು ಸಹಕಾರವನ್ನು ನೀಡ್ತಾರೆ. ನಮಗೆ ಯಾವುದೇ ಪುಸ್ತಕಗಳು ಬೇಕು ಅಂತಂದರೆ ಅವ್ರ ಹತ್ರ ನಾವು ಹೇಳಿದರೆ ಸಾಕು, ಪಾಪ ಲೈಬ್ರರಿಯನ್ನೆಲ್ಲ ಸುತ್ತ ಹಾಕಿ ನಮಗೆ ಅವಶ್ಯಕವಿರ್ತಕ್ಕಂಥ ಪುಸ್ತಕಗಳನ್ನು ಹುಡುಕಿಕೊಟ್ರು. ನನಗೆ ಲಾ ಮೊನ್ನೆ ಹೋದಾಗ ಮಕ್ಕಳ ನಾಟಕಗಳು ಬುಕ್ ಬೇಕಾಗಿತ್ತು. ಆವಾಗ ಹುಸೇನ್ ಪಿಂಜಾರ್ ಸರ್ ಅವರು ಬಹಳ ಲೈಬ್ರರಿಯಲ್ಲೆಲ್ಲ ಪುಸ್ತಕಗಳನ್ನು ಹುಡುಕಾಡಿ ನನಗೆ ಸುಮಾರು ಮಕ್ಕಳ ನಾಟಕಗಳನ್ನು ಮತ್ತು ಅನೇಕ ವಿಧದ ನಾಟಕ ಪುಸ್ತಕಗಳನ್ನು ನನಗೆ ಒದಗಿಸಿಕೊಟ್ರು. ಇದೆಲ್ಲ ನೋಡಿಬಿಟ್ರೆ ಅಲ್ಲಿರ್ತಕ್ಕಂತಹ ಮಕ್ಕಳು ಕೆಲವೊಬ್ಬರು ಸರ್ ಹತ್ರ ಕೇಳ್ತಾ ಇದ್ರು, ಸರ್ ನನಗೆ ಈ ಬುಕ್ ಬೇಕು, ಆ ಬುಕ್ ಬೇಕು ಅಂತ. ಮೇಡಮ್ ಅವ್ರ ಹತ್ರನೂ ಸಹ ಕೇಳ್ತಾ ಇದ್ರು. ಸರ್ ಮತ್ತು ಮೇಡಮ್ ಇಬ್ಬರೂ ಸಹ ಮಕ್ಕಳಿಗೆ ಅವಶ್ಯವಿರ್ತಕ್ಕಂಥ ಬುಕ್ಗಳನ್ನು ರ್ಯಾಕಲ್ಲಿ ಇಲ್ಲದೆ ಇರೋದನ್ನು ತಮ್ಮ ಹತ್ರ ಕ್ಯಾಬಿನಲ್ಲಿರ್ತಕ್ಕಂಥ ಪುಸ್ತಕಗಳನ್ನು ಸಹಿತ ಅವರು ಹುಡುಕಾಡಿ ಕೊಡ್ತಾ ಇದ್ರು. ಅದೇ ರೀತಿ ಇಲ್ಲಿ ಲೈಬ್ರರಿಯ ಸಮಯ ಟೈಮಿಂಗ್ ಅಂತಂದರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಲೈಬ್ರರಿ ಓಪನ್ ಇರುತ್ತೆ. ಆಮೇಲೆ ಇಲ್ಲಿ ರಜಾ ದಿನಗಳು ಅಂತಂದರೆ ಪ್ರತಿ ಸೋಮವಾರ ರಜೆ ಇರುತ್ತೆ, ಎರಡನೇ ಮಂಗಳವಾರ ರಜೆ, ತಿಂಗಳ ಎರಡನೇ ಮಂಗಳವಾರ ರಜೆ ಇರುತ್ತೆ, ತಿಂಗಳ ನಾಲ್ಕನೇ ಶನಿವಾರ ರಜೆ ಇರುತ್ತೆ. ಅದು ಬಿಟ್ಟರೆ ಎಲ್ಲ ಸರ್ಕಾರಿ ರಜೆ ದಿನ ಏನು ಬರುತ್ತಲ್ಲ, ಕೆಲವೊಂದು ಹಬ್ಬಗಳಿಗಿರಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬರ್ತಕ್ಕಂಥ ಸರ್ಕಾರಿ ರಜೆ ದಿನಗಳಲ್ಲೂ ಸಹಿತ ಇಲ್ಲಿ ರಜೆ ಇರುತ್ತೆ. ಆಮೇಲೆ ಭಾನುವಾರ ಭಾನುವಾರ ಎಲ್ಲ ಕೆಲಸಕ್ಕೂ ರಜೆ ಇರುತ್ತೆ, ಶಾಲಾ ಕಾಲೇಜುಗಳು ರಜೆ ಇರುತ್ತೆ. ಆವಾಗ ಲೈಬ್ರರಿ ತೆರೆದಿರುತ್ತೆ. ಭಾನುವಾರ ಆರಾಮಾಗಿದ್ಕೊಂಡು ಮನೆಯಲ್ಲಿ ಕೆಲಸಗಳನ್ನು ಮುಗಿಸ್ಕೊಂಡು ಅನೇಕ ಜನರು ಲೈಬ್ರರಿಯಲ್ಲೇ ಸುಮಾರು ಸಮಯವನ್ನು ಕಳೀತಾರೆ. ತಮಗೆ ಇಷ್ಟವಾದಂಥ ಮ್ಯಾಗಝಿನ್ಗಳನ್ನು ಓದ್ತಾರೆ, ತಮಗೆ ಇಷ್ಟವಾ ತಮಗೆ ಬೇಕಾದಂತಹ ಮಾಹಿತಿಗಳನ್ನು ನೋಟ್ಸ್ ಮಾಡ್ಕೋತಾರೆ, ದಿನಪತ್ರಿಕೆಗಳನ್ನು ಓದ್ಕೊತಾರೆ. ನಾನು ಲಾಸ್ಟ್ ಸಂಡೇ ಹೋದಾಗ ಅನೇಕ ವಿದ್ಯಾರ್ಥಿಗಳು ಬಾಕ್ಸ್ ತೊಗೊಂಡು ಬಂದಿದ್ದರು, ಅಲ್ಲೇ ಓದ್ತಾ ಇದ್ದರು. ಕೆಲವೊಬ್ಬರು ಹಸಿವಾದಾಗ ಅಲ್ಲೇ ತಿಂಡಿಯನ್ನು ತಿಂದು ಮತ್ತೆ ಓದ್ತಾ ಕೂತ್ಕೋತಾ ಇದ್ರು. ಇಲ್ಲಿಯ ಈ ರೀತಿ ಓದಿನ ಓದತಕ್ಕಂತಹ ಅಭಿರುಚಿಯನ್ನು ನೋಡಿ, ಅಲ್ಲಿ ಓದಿನ ಪರಿಸರವನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಆಮೇಲೆ ಅಲ್ಲಿ ಬಹಳ ನಿಶ್ಶಬ್ದತೆಯನ್ನು ಕಾಯ್ಕೋಬೇಕು. ಅಲ್ಲಿ ಯಾವುದೇ, ಅದು ಮೇನ್ ರೋಡಲ್ಲಿದ್ದರೂ ಸಹಿತ ಯಾವುದೇ ರೀತಿಯ ಶಬ್ದದ ಅಲ್ಲಿ ನಮಗೆ ಯಾವುದೇ ರೀತಿ ತೊಂದರೆ ಉಂಟು ಮಾಡೋದಿಲ್ಲ. ಬಹಳ ನಿಶಬ್ದವಾದ ಶಾಂತವಾದ ವಾತಾವರಣ ಇರುತ್ತೆ. ಸೊ ಎಲ್ಲರೂ ನೀವು ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಲೈಬ್ರರಿಗೆ ಒಂದು ಸತಿ ಭೇಟಿ ಮಾಡಬೇಕು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನೂ ಸಹಿತ ಲೈಬ್ರರಿಗೆ ಕರ್ಕೊಂಡು ಹೋಗಬೇಕು. ಕೇವಲ ಮೊಬೈಲ್ ನೋಡ್ತಾ, ಟಿ ವಿ ನೋಡ್ತಾ, ರೀಲ್ಸ್ ನೋಡ್ತಾ ಟೈಮ್ ಪಾಸ್ ಮಾಡೋ ಬದಲಿ ಮಕ್ಕಳಿಗೆ ಓದಿನ ಅಭಿರುಚಿಯನ್ನು ಬೆಳೆಸಬೇಕು ಅಂತಂದ್ರೆ ನಾವು ಅವರನ್ನು ಲೈಬ್ರರಿಗೆ ಕಳ್ಕೊ ಕರೆದುಕೊಂಡು ಹೋಗಬೇಕು. ನಾವು ಸಹಿತ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಮಕ್ಕಳನ್ನ ಕರ್ಕೊಂಡು ನಾವು ಲೈಬ್ರರಿಯಲ್ಲಿ ಕೂತ್ಕೊಂಡ್ರೆ ಸುತ್ತಮುತ್ತಲೇ ಇರ್ತಕ್ಕಂಥ ಓದುವ ವಿದ್ಯಾರ್ಥಿಗಳನ್ನು ನೋಡಿ, ಓದುವ ಹಿರಿಯರನ್ನು ನೋಡಿ ಅವ್ರಿಗೂ ಸಹಿತ ಗ್ರಂಥಾಲಯದ ಬಗ್ಗೆ ಅಭಿರುಚಿ ಬರುತ್ತೆ. ನಾನು ಗ್ರಂಥಾಲಯಕ್ಕೆ ಹೋಗಬೇಕು, ನನಗೆ ಬೇಕಾದಂಥ ಪುಸ್ತಕಗಳನ್ನು ಓದಬೇಕು ಅಂತಕ್ಕಂಥ ಮನೋ ಅಭಿಲಾಷೆ ಮೂಡುತ್ತೆ. ಆದ್ದರಿಂದ ಶಾಲೆಯಲ್ಲಿ ಸಚೇತನದ ಭಾಗವಾಗಿ ನೀಡಿದ ಗ್ರಂಥಾಲಯ ಭೇಟಿ ವಿಷಯ ಕೇವಲ ಶಾಲಾ ಮಕ್ಕಳಿಗೆ ಮಾತ್ರವಲ್ಲ, ಎಲ್ಲರಿಗೂ ಸಹಿತ ಬಹಳ ಉಪಯುಕ್ತ ಅನ್ನಿಸ್ತು. ಆದ್ದರಿಂದ ಇಂತಹ ವಿಷಯವನ್ನು ನೀಡಿದ ನಮ್ಮ ಶಿಕ್ಷಣ ಇಲಾಖೆಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಗ್ರಂಥಾಲಯಕ್ಕೆ ಹೋದಾಗ ನನಗೆ ಸಹಕರಿಸಿದಂತಹ, ಉತ್ತಮ ಮಾಹಿತಿ ನೀಡಿದಂತಹ ಅಂಬಿಕಾ ಮೇಡಮ್ ಅವ್ರಿಗೆ, ಹುಸೇನ್ ಸರ್ಗೆ, ಶಂಕರಗೌಡ ಸರ್ಗೆ ಎಲ್ಲರಿಗೂ ಸಹಿತ ನನ್ನ ಪರವಾಗಿ, ನನ್ನ ಶಾಲೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸೊ ವೀಕ್ಷಕರೇ, ಎಲ್ಲರೂ ತಪ್ಪದೇ ವಾರಕ್ಕೆ ಒಂದು ಸರಿನಾದರೂ ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಪಬ್ಲಿಕ್ ಲೈಬ್ರರಿಗೆ ಹೋಗಿ ಹೋಗಿ ಬರ್ರಿ. ಇಲ್ಲ ಅಂತಂದರೆ ನಿಮ್ಮ ಶಾಲೆಯ ಲೈಬ್ರರಿ ಇರಲಿ ಅಥವಾ ಹತ್ತಿರದ ಯಾವುದಾದ್ರೂ ಪ್ರೈವೇಟ್ ಸಂಸ್ಥೆ ನಡೆಸ್ತಕ್ಕಂಥ ಲೈಬ್ರರಿಗಾಗಲಿ ಒಂದು ಸರಿ ವಿಸಿಟ್ ಮಾಡಿರಿ. ಅದೇ ರೀತಿ ಪ್ರತಿದಿನ ನಾವು ಮೊಬೈಲ್ ಕರೆನ್ಸಿ ಹತ್ತು ರೂಪಾಯಿಗೆ ಖರ್ಚು ಮಾಡ್ತೀವಲ್ವ, ಒಂದು ಒಂದು ಮಂತ್ಲಿ ಪ್ಯಾಕ್ ಬೇಕು ಅಂತಂದರೆ ಡೇಟಾದ್ದು ತ್ರೀ ಹಂಡ್ರೆಡ್ ರುಪೀಸ್ ಹಾಕಿಸ್ತೀವಿ ಅಂತಂದರೆ ಒಂದು ದಿನಕ್ಕೆ ಹತ್ತು ರೂಪಾಯಿ ಖರ್ಚಾಗುತ್ತೆ. ನಾವು ಮೊಬೈಲ್ಗೆ ಅಷ್ಟು ಖರ್ಚು ಮಾಡ್ತೀವಿ ಅಂತಂದರೆ ನಾವು ಒಂದು ಐದು ರೂಪಾಯಿ ಕೊಟ್ಟು ಪೇಪರ್ ತೊಗೋಬೋದಲ್ವ ಮನೆಯಲ್ಲಿ. ಸೊ ಸಾಧ್ಯ ಆದವರು ಎಲ್ಲರೂ ಡೈಲಿ ಮನೆಯಲ್ಲಿ ದಿನಪತ್ರಿಕೆಯನ್ನು ತೆಗೆದುಕೊಳ್ರಿ. ನೀವು ಓದ್ರಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೂ ಸಹಿತ ದಿನಪತ್ರಿಕೆಗಳನ್ನು ಓದಲು ಪ್ರೋತ್ಸಾಹ ಕೊಡ್ರಿ. ಇದು ಜ್ಞಾನಾರ್ಜನೆಯ ಜೊತೆಗೆ ಮುಂದಿನ ದಿನಗಳಲ್ಲಿ ಅವ್ರು ದೊಡ್ಡವರಾದಾಗ ಸಿ ಇ ಟಿಗಳನ್ನು ಅಟೆಂಡ್ ಮಾಡೋಕ್ಕೆ, ಜನರಲ್ ನಾಲೆಜು, ಕರೆಂಟ್ ಅಫೇರ್ಸು ಎಲ್ಲ ವಿಷಯಕ್ಕೂ ಸಹ ಇದು ಹೆಲ್ಪ್ ಆಗುತ್ತೆ. ಸೊ ಯಾರು ಪತ್ರಿಕೆಗಳನ್ನು ಓದೋದು ಮರಿಬೇಡಿ, ಗ್ರಂಥಾಲಯಕ್ಕೆ ಖಂಡಿತ ಭೇಟಿ ನೀಡಿ. ತಲೆ ತಗ್ಗಿಸಿ ನನ್ನ ನೋಡು, ನಿನ್ನ ತಲೆ ಎತ್ತಿ ನಿಲ್ಲುವಂತೆ ನಾನು ಮಾಡುತ್ತೇನೆ ಅಂತ ಪುಸ್ತಕಗಳು ಹೇಳ್ತವೆ. ಅಂತಹ ಪುಸ್ತಕಗಳ ಆಗರವಾದಂತಹ ಗ್ರಂಥಾಲಯ ನಮ್ಮ ದೇಶದ ನಿಜವಾದ ಆಸ್ತಿ. ಈ ಗ್ರಂಥಾಲಯದಲ್ಲಿ ಅನೇಕ ರೀತಿಯ ಹೇಳಿಕೆಗಳನ್ನು, ದೊಡ್ಡ ದೊಡ್ಡ ಉಕ್ತಿಗಳನ್ನು ಇಲ್ಲಿ ಗೋಡೆಗಳ ಮೇಲೆ ಅಂಟಿಸಿದ್ದಾರೆ. ಅದು ಸಹಿತ ನಮ್ಮ ಜ್ಞಾನಕ್ಕೆ ಪೂರಕವಾಗಿರುತ್ತೆ. ಸೊ ಮಿಸ್ ಮಾಡದೆ ಎಲ್ಲರೂ ನಿಮ್ಮ ಹತ್ತಿರದ ಲೈಬ್ರರಿಗೆ ವಿಸಿಟ್ ಮಾಡಿ ಅಲ್ಲಿ ನಿಮ್ಮ ಅನುಭವವನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.